ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ದೆವ್ವದ ಕತೆ ಕಟ್ಟಿ ರಕ್ಷಿತಾಳ ಮೈ ಮೇಲೆ ದೆವ್ವ ಬರುತ್ತೆ, ಅವಳೊಬ್ಳು ಸೈಕೋ ಅಂತ ಮನೆ ಮಂದಿಗೆ ಬಿಂಬಿಸಲು ಹೋದ ಅಶ್ವಿನಿ ಜಾನ್ವಿಗೆ ಬೀಳ್ತಾವ ಕಿಚ್ಚನ ಚಾಟಿ ಏಟು. ನೀನ್ ಎಲ್ಲಿಂದ ಬಂದವಳು ಅಂತ ನಿನ್ನ ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ಅಂತ ರಕ್ಷಿತಾಳ ಬಟ್ಟೆಗಳನ್ನ ಎತ್ತಿ ಎತ್ತಿ ಬಿಸಾಕಿ ಈಡಿಯಟ್ ಮುಚ್ಕೊಂಡು ಹೋಗು ಚಪ್ಪರ್ ಹೀಗೆ ನಾಲಿಗೆನ ಹರಿಬಿಟ್ಟ ಅಶ್ವಿನಿಗೆ ಸ್ಪೆಷಲ್ ಕ್ಲಾಸ್ ಕೊಡ್ತಾರ ಕಿಚ್ಚ. ತಪ್ಪೇ ಮಾಡದೆ ಇವರಿಬ್ಬರಿಂದ ಮಾನಸಿಕ ಹಿಂಸೆಯನ್ನ ಅನುಭವಿಸಿದ ರಕ್ಷಿತಾಳಿಗೆ ಕಿಚ್ಚನ ಪಂಚಾಯಿತಿಯಲ್ಲಿ ನ್ಯಾಯ ಸಿಗುತ್ತಾ ಅಂದುಕೊಳ್ಳೋದೇ ಮೂರ್ಖತನ. ಯಾಕೆ ಅಂತಂದ್ರೆ ಕಿಚ್ಚ ಪ್ರೋಮೋದಲ್ಲಿ ಹೇಳಿರೋ ಮಾತುಗಳನ್ನ ಕೇಳ್ತಾ ಇದ್ರೆ ಕಳೆದ ಪಂಚಾಯಿತಿಯಲ್ಲಿ ಆದಂಗೆ ಅಶ್ವಿನಿನ ಉಗಿಯದೆ ಕೈ ಬಿಡುವ ಸಾಧ್ಯತೆಗಳೇ ಹೆಚ್ಚಿವೆ. ಎಲ್ಲಿದ್ದೀವಿ ಅನ್ನೋದನ್ನ ಮರೆತು ಬಾಯಿಗೆ ಬಂದಂಗೆ ಮಾತನಾಡಿದವ್ರಿಗೆ ಚೂರು ತಲೆ ಮೇಲೆ ತಟ್ಟಿ ಬುದ್ಧಿ ಹೇಳ್ತೀವಿ ಅಂದಿದ್ದಾರೆ ಕಿಚ್ಚ. ಇವತ್ತಿನ ಪಂಚಾಯಿತಿಯಲ್ಲಿ ಏನಾಗ್ಬೋದು? ಮತ್ತೆ ಕಿಚ್ಚ ಅಶ್ವಿನಿಗೆ ಮೆತ್ತಗೆ ಮಾತನಾಡಿ ಹೋಗ್ಲಿ ಅಂತ ಕೈ ಬಿಡ್ತಾರಾ? ಏನೇನೆಲ್ಲ ಆಗ್ಬೋದು? ಬನ್ನಿ ಇವತ್ತಿನ ಪಂಚಾಯಿತಿ ಹೇಗೆಲ್ಲ ಇರಬಹುದು ಅನ್ನೋದನ್ನ ಒಂದಷ್ಟು ಅನಲೈಸ್ ಮಾಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕಿಚ್ಚನ ಪಂಚಾಯಿತಿಗಾಗಿ ಎಲ್ಲರೂ ಕೂಡ ವೇಟಿಂಗ್ ಅಲ್ಲಿದ್ದಾರೆ. ಕಿಚ್ಚ ಸುದೀಪ್ ಅವರು ತಮ್ಮ ಪಂಚಾಯಿತಿಯಲ್ಲಿ ashwinigowda ಮತ್ತೆ ಈ ಜಾನ್ವಿಗೆ ಯಾವ ರೀತಿಯಾಗಿ ಬುದ್ಧಿ ಹೇಳ್ತಾರೆ, ದೆವ್ವ ಬಿಡಿಸ್ತಾರೆ, ಮದವೇರಿದಂತಹ ಇವರಿಬ್ಬರಿಗೂ ಮದ ಹೆಂಗಿಳಿಸ್ತಾರೆ, ಹೀಗೆ ಸಾಕಷ್ಟು ರೀತಿಯಾದಂತಹ ಪ್ರಶ್ನೆಗಳಿಂದ ಜನ ಕೂಡಿದ್ದಾರೆ. ಈ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ತಂಡ ಹಂಚಿಕೊಂಡಿರುವಂತಹ ಆ ಪ್ರೋಮೋದಲ್ಲಿ ಮಾತನಾಡಿರುವಂತಹ ಮಾತನ್ನ ಕೇಳಿಸ್ಕೊಂಡು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕಾರಣ ಇಷ್ಟೇ, ಚೂರು ಬುದ್ಧಿ ಹೇಳಿ, ಚೂರು ತಲೆ ಮೇಲೆ ಬಿಟ್ಟು ಬುದ್ಧಿ ಹೇಳ್ತೀವಿ ಅಂತ ಹೇಳಿರುವಂತ ಮಾತೇನಿದೆಯಲ್ಲ, ಇದು ಬೇಸರದ ಸಂಗತಿ. ಯಾಕಂತಂದ್ರೆ ಕಳೆದ ಒಂದು ಪಂಚಾಯಿತಿಯಲ್ಲೂ ಕೂಡ ಅದೇ ಆಗಿತ್ತು. ಈಗ ashwinigowda ಅವರು ಅಷ್ಟೆಲ್ಲ ರಂಪಾಟ ಮಾಡಿದ್ರು, ಆ ಆಶ್ ಜೊತೆಗೆ ಜಗಳ ಮಾಡಿದ್ರು, ಮತ್ತೆ ಕೈ ಕುಯ್ದ್ಲು ಅಂತ ಹೇಳಿ ಅದನ್ನ ಹೈ ಡ್ರಾಮಾ ಕ್ರಿಯೇಟ್ ಮಾಡ್ಕೊಂಡಿದ್ರು. ಇನ್ನೊಂದು ಕಡೆಗೆ ಮನೆ ರೂಲ್ಸ್ಗಳನ್ನೆಲ್ಲ ಗಾಳಿಗೆ ತೂರಿ ತಾನೇ ರಾಜಮಾತೆ ಅಂತ ಹೇಳಿ ಬಿಂಬಿಸ್ಕೊಳ್ತಾ ಇರುವಂಥದ್ದು. ಹೀಗೆ ಸಾಕಷ್ಟು ರೀತಿಯಾದಂಥ ನವರಂಗಿ ಆಟಗಳನ್ನ ಆಡ್ಕೊಂಡೇ ಬಂದಿದ್ದಾರೆ ಅವರು. ಹೀಗಿದ್ರೂ ಸಹಿತ ಸುದೀಪ್ ಅವರು ಕಳೆದ ಪಂಚಾಯತಿಯಲ್ಲೇ ಅವರನ್ನ ಹಾಗೆ ಬಿಟ್ರು. ಇನ್ನೊಂದು ಕಡೆಗೆ ಈ rakshitha ಶೆಟ್ಟಿಗೆ ಕಾರ್ಟೂನ್ ಅಂತ ಹೇಳಿ ಪದವನ್ನ ಬಳಸಿರ್ತಾರೆ. ಆ ಸಮಯದಲ್ಲೂ ಸಹಿತ ಕಿಚ್ಚನ ಪಂಚಾಯಿತಿಯಲ್ಲಿ ಆ ಕುರಿತಾಗಿ ಯಾವುದೇ ರೀತಿಯಾದಂಥ ವಾದ ವಿವಾದ, ಚಳಿ ಬಿಡಿಸುವುದು, ಚಾಟಿ ಬೀಸುವುದು, ದೆವ್ವ ಬಿಡಿಸೋದು ಯಾವುದೂ ನಡಿಲಿಲ್ಲ, ಯಾವ ಸೀನು ಆಗ್ಲಿಲ್ಲ. ಸೊ ಹೀಗಾಗಿ ಕಳೆದ ಒಂದು ಪಂಚಾಯಿತಿಯನ್ನ ಸಪ್ಪೆ ಪಂಚಾಯಿತಿ ಅಂತ ಅಂದ್ರು. ಒಟ್ಟಿನಲ್ಲಿ ಹೋಲ್ಸೇಲ್ ಆಗಿ ಎಲ್ಲರಿಗೂ ಕೂಡ ಉಗಿದಿದ್ದ ಅಷ್ಟೇ ಬಿಟ್ರೆ ಈ ಅಶ್ವಿನಿ ಗೌಡಗೆ ಸಪರೇಟ್ ಆಗಿ ಸ್ಪೆಷಲ್ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಂಥದ್ದು ಏನು ನಡಿಲಿಲ್ಲ. ಯಾಕಂತಂದ್ರೆ ಕಳೆದ ಒಂದು 10ನೇ ಸೀಸನ್ ಅನ್ನ ನೀವು ನೆನಪಿಸ್ಕೊಳ್ಳಿ, ಅಲ್ಲಿ ವಿನಯ್ ಅವರು ಏನಾದ್ರೂ ಒಂದ್ ಸ್ವಲ್ಪ ಈ ರೀತಿಯಾಗಿ ಆಡಿದಾಗ ಅವ್ರಿಗೆ ಸರಿಯಾಗಿ ತರಾಟೆಯನ್ನ ತೆಗೆದುಕೊಳ್ಳುವಂಥದ್ದು, ಅವ್ರಿಗೆ ಮನೆಯಿಂದ ಹೊರಗೆ ಕಳಿಸ್ಬಿಡ್ತೀವಿ ಅನ್ನೋ ರೀತಿಯಾಗಿ ಭಯ ಬೀಳಿಸುವಂಥದ್ದು, ಹೀಗೆ ಒಂದ್ ಸ್ವಲ್ಪ ಮಾಡಿದ್ರಪ್ಪ, ಅದನ್ನೇ ಈ ಒಂದು ಪಂಚಾಯಿತಿಯಲ್ಲಿ ಆಗಬಹುದು ಅಂತ ಹೇಳಿ ನಿರೀಕ್ಷೆಗಳು ಹೆಚ್ಚಿದ್ವು. ಆದರೆ ಆ ನಿರೀಕ್ಷೆಗಳೆಲ್ಲ ಕಳೆದ ಒಂದು ಪಂಚಾಯಿತಿಯಲ್ಲಿ ಹುಸಿಯಾಗಿತ್ತು. ಬಟ್ ಇವತ್ತಿನ ಪಂಚಾಯಿತಿಯ ಒಂದು ಸಣ್ಣ ಪ್ರೋಮೋವನ್ನ ಗಮನಿಸ್ತಾ ಇದ್ರೆ ಇವತ್ತು ಏನಂತಂದ್ರೆ ಕಿಚ್ಚ ಸುದೀಪ್ ಅವರು ಒಂದು ಮಾತು ಹೇಳ್ತಾರೆ. ಆ ಒಂದು ಪ್ರೋಮೋದಲ್ಲಿ ಏನ್ ಹೇಳ್ತಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನಾವು ಕೊಟ್ಟಿರುವ ಮಾತನ್ನ ತಪ್ಪಲ್ಲ, ತಪ್ಪಾಗಿ ಆಡಿರೋ ಮಾತಿಗೆ ಬುದ್ಧಿ ಕಲಿಸದೆ ಬಿಡಲ್ಲ. ಒಳ್ಳೆ ಕೆಲಸಗಳನ್ನ ಮಾಡಿದಾಗ ಕೈ ತಟ್ಟಿ ಚಪ್ಪಾಳೆಯನ್ನ ತಟ್ತೀವಿ. ಹಾಗೆ ಎಲ್ಲಿದ್ದೀವಿ ಅನ್ನೋದನ್ನ ಮರೆತು ಬಾಯಿಗೆ ಬಂದಂಗೆ ಮಾತನಾಡ್ದವ್ರಿಗೆ ಚೂರು ತಲೆ ಮೇಲೆ ತಟ್ಟಿ ಬುದ್ಧಿ ಹೇಳ್ತೀವಿ ಅಂತ ಅಂದಿದ್ದು ಮಾತ್ರ ಅಷ್ಟೇ. ಅದರ ಹೊರತಾಗಿ ಅವ್ರಿಗೆ ಸರಿಯಾಗಿ ಚಾಟಿ ಬೀಸ್ತೀವಿ, ಅವ್ರಿಗೆ ಸರಿಯಾಗಿ ಮಾತುಗಳನ್ನು ಹೇಳ್ತೀವಿ, ಹೀಗೆ ಯಾವುದೇ ರೀತಿಯಾದಂಥ ಮಾತುಗಳು ಕಿಚ್ಚನ ಬಾಯಿಂದ ಬಂದಿಲ್ಲ. ಹಾಗೇನಾದ್ರೂ ಅವರು ತುಂಬ ಸಿಟ್ಟಿನಿಂದ ತುಂಬ ಕೆಂಡವಾಗಿ ಇರೋ ಥರದ್ದೇನಾದರೂ ಇದ್ದರೆ ಅದೆಲ್ಲವೂ ಕೂಡ ಪ್ರೋಮೋದಲ್ಲಿ ಹೈಲೈಟ್ಸ್ ಆಗಿರೋದು. ಆದರೆ ಅಷ್ಟಾಗಿ ಕಿಚ್ಚನಿಗೆ ಕೋಪ ಬಂದಂಗೆ ಕಾಣಿಸ್ತಾ ಇಲ್ಲ. ಕೋಪ ಮಾಡಿಕೊಂಡ್ರೆ ಅದಕ್ಕೊಂದು ನ್ಯಾಯ ಸಿಗತ್ತೆ ಅನ್ನೋದೇನಿಲ್ಲ. ಆದರೆ ಈ ಅಶ್ವಿನಿ ಅಂತವರಿಗೆ ಅದೇನೋ ಒಂದು ಮಾತಿದೆಯಲ್ಲ, ಈ ಜಾನನಿಗೆ ಮಾತಿನ ಪೆಟ್ಟು, ಈ ಕೋಣನಿಗೆ ದೊಣ್ಣೆ ಪೆಟ್ಟು ಅನ್ನೋ ರೀತಿಯಾಗಿ ಇವಳಿಗೆ ದೊಣ್ಣೆಯಿಂದ ಅಥವಾ ಈ ಚಾಟಿಯಿಂದ ಬೀಸಿದ್ರೆ, ಚಾಟಿಯಿಂದ ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳಿದ್ರೆ ಮಾತ್ರವೇ ಕಿಚ್ಚನ ಮಾತಿಗೆ ಗೌರವ ಸಿಗುತ್ತೆ. ಮತ್ತೆ ಈ ಪಂಚಾಯಿತಿಗಾಗಿ ಕಾಯ್ತಾ ಇರುವಂಥ ಜನಗಳಿಗೂ ಕೂಡ ಆ ಒಂದು ಏನು ನಿರೀಕ್ಷೆ ಇದೆಯಲ್ಲ ಅದೆಲ್ಲವೂ ಕೂಡ ಅವ್ರಿಗೆ ಹೌದಪ್ಪ ಕಿಚ್ಚ ಸುದೀಪ್ ಅವರು ಸರಿಯಾಗಿ ಮಾಡಿದ್ರು ಅನ್ನೋ ಒಂದು ಇದು ಸಿಗುತ್ತೆ, ಆ ಒಂದು ಖುಷಿ ಸಿಗುತ್ತೆ. ಮತ್ತೆ ಮುಂದೆ ಬರುವಂಥ ಪಂಚಾಯಿತಿಗಳಿಗೂ ಕೂಡ ನಂಬಿಕೆಯನ್ನ ಹುಟ್ಟಿಸ್ಕೊಳ್ತಾರೆ, ವಿಶ್ವಾಸವನ್ನ ಗಳಿಸ್ತಾರೆ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ನಿಮಗೆ ಗೊತ್ತು, ashwinigowda ಅಂತಂತಂದ್ರೆ ಇವರು ಕರವೇ ಕಾರ್ಯಕರ್ತರು, ಅದರಲ್ಲೂ ಮಹಿಳಾ ಗೌರವ ಅಧ್ಯಕ್ಷರು. ಹೆಣ್ಣುಮಕ್ಕಳಿಗೆ ಗೌರವವನ್ನು ಕೊಡಬೇಕು, ಎಲ್ಲಿ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇರುತ್ತೆ, ಅಗೌರವ ಆಗ್ತಾ ಇರುತ್ತೆ, ಅಲ್ಲೆಲ್ಲ ಇವರು ವಾಯ್ಸ್ನ ರೈಸ್ ಮಾಡುವವರು, ಅದರಲ್ಲಿ ಮೊದಲಿಗರು, ಅಧ್ಯಕ್ಷರು ಇವರು ಆ ಒಂದು ಇದಕ್ಕೆ. ಅಂಥವರು ಇವತ್ತು ಅಲ್ಲೊಂದು ಹೆಣ್ಣು ಮಗಳಿಗೆ ಆ ರೀತಿಯಾಗಿ ಇವರು ಅಗೌರವವನ್ನು ತೋರ್ತಾ ಇದ್ದಾರೆ, ಅಪಮಾನವನ್ನ ಮಾಡ್ತಾ ಇದ್ದಾರೆ, ಆಕೆಗೆ ಮಾನಸಿಕ ಹಿಂಸೆಯನ್ನ ಕೊಡ್ತಾ ಇದ್ದಾರೆ, ಹೆಂಗಂದ್ರೆ ಹಾಗೆ ಆ ಆಟದ ದಿಕ್ಕನ್ನ ಬದಲಾಯಿಸ್ತಾ ಇದ್ದಾರೆ. ಮತ್ತೆ ಅದೊಂದು ಚಿಕ್ಕ ಹುಡುಗಿ ಅನ್ನೋದು ಕೂಡ ಖಬರಿಲ್ಲ ಇವರಿಗೆಲ್ಲರಿಗೂ ಕೂಡ. ಅದೇ ರೀತಿಯಾಗಿ ಒಂದು ರೀತಿ ಹೇಳ್ಬೇಕಂದ್ರೆ ಕ್ರೂರವಾಗಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ತಪ್ಪಿಲ್ಲ. ತಮ್ಮದೇ ಆದಂಥದ್ದು ಒಂದು ಏನೋ ಕಾರಣ ಪ್ಲೇ ಮಾಡ್ತಾ ಇದ್ದಾರೆ. ಏನ್ ನನಗೊಂದು ಅನಿಸ್ತಾ ಇದೆ, ಏನ್ ಇವ್ರದ್ದು ಸ್ಟ್ರಾಟರ್ಜಿ ಅಂತಂದ್ರೆ, ಈಗ ಕಿಚ್ಚ ಸುದೀಪ್ ಅವರು ಯಾರಿಗೆ ಟಾರ್ಗೆಟ್ ಮಾಡಿ ಯಾರಿಗೆ ಸ್ಪೆಷಲ್ ಕ್ಲಾಸನ್ನು ಕೊಡ್ತಾರಲ್ಲ, ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರದೇ ಹೆಸರು, ಅಂದರೆ ಇವ್ರಿಗೆ ಈ ಬಾರಿ ಸ್ಪೆಷಲ್ ಕ್ಲಾಸ್ ಇರುತ್ತೆ, ರುಬ್ಬುತ್ತಾರೆ, ರೋಸ್ಟ್ ಮಾಡ್ತಾರೆ, ಹೀಗೆ ಎಲ್ಲ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಲಿಕ್ಕೆ ಶುರು ಮಾಡಿಬಿಡ್ತೀವಿ. ಆಗ ಇವರಿಗೆ ಬಿಟ್ಟಿಯಾಗಿ ಒಂದು ಪ್ರಚಾರ ಸಿಗುತ್ತಲ್ಲ, ಸೊ ಅದನ್ನ ಏನಾದರೂ ಇವರು ನಿರೀಕ್ಷೆ ಮಾಡ್ತಾ ಇದ್ದಾರಾ ಈ janvi ಮತ್ತು ಈ ಅಶ್ವಿನಿ, ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನೋಡಿ, ಇವ್ರಿಗೆ ಈ 12 ಸೀಸನ್ಗಳನ್ನ ನೋಡ್ಕೊಂಡು ಬಂದಿದ್ದಾರೆ. ಹೀಗಿದ್ರೂ ಸಹಿತ ಇವರು ಈ ರೀತಿಯಾಗಿ ನವರಂಗಿ ಆಟವನ್ನು ಆಡ್ತಾ ಇದ್ದಾರೆ ಅಂತಂದ್ರೆ ಇವರ ನಿರೀಕ್ಷೆ ಅದೇ ಆಗಿದೆ. ಇವ್ರಿಗೆ ಬಿಟ್ಟಿಯಾಗಿ ಪಬ್ಲಿಸಿಟಿ ಬೇಕಾಗಿದೆ. ಹಾಗಾಗಿ ಇವರು TRP queen ಅಂತ ಹೇಳಿ ಈಗೇನು ಟ್ರೆಂಡ್ ಶುರು ಆಗಿದೆಯಲ್ಲ ಈ rakshitha Shetty, ಕಳೆದ ಒಂದು ವಾರದಿಂದನೂ ಕೂಡ rakshitha Shetty ಸೋಷಿಯಲ್ ಮೀಡಿಯಾದಲ್ಲಿ ಹೀರೋಯಿನ್ ಆಗ್ಬಿಟ್ಟಿದ್ದಾಳೆ. ಸೊ ಈಗ rakshitha ಶೆಟ್ಟಿನ ನಾವು ಕೆರಳಿದ್ರೆ, rakshitha ಶೆಟ್ಟಿನ ನಾವು ಇಲ್ಲಿ ನಮ್ಮ ಇದಕ್ಕೆ ನಾವು ಆಯ್ಕೆ ಮಾಡ್ಕೊಂಡ್ಬಿಟ್ರೆ ಆಗೇನಾಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಟ್ರೆಂಡ್ ಆಗ್ಬಿಡ್ತೀವಿ. ಅವಳು ಹೀರೋಯಿನ್ ಆಗ್ಲಿಗುರು ನಾವು ವಿಲನ್ಗಳಾಗೋಣ, ವಿಲನ್ಗಳ ಆಗಿಗೆ ನಾವು ಹೆಚ್ಚು ಫೇಮಸ್ ಆಗೋಣ ಅನ್ನೋ ರೀತಿಯಾಗಿ ಈ ರೀತಿಯಾಗಿ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ. ನೋಡೋಣ, ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ಒಟ್ಟಿನಲ್ಲಿ ಹೇಳ್ತೀನಿ, ಎಲ್ಲಿಂದ ಬಂದವಳು ಅಂತ ಹೇಳಿ ರಕ್ಷಿತಾಗೆ ಮಾತನಾಡಿದಾರಲ್ಲ, ಅದು ತುಂಬ ಅಂದರೆ ತುಂಬ ವಿಯರ್ಡ್ ಆಗಿತ್ತು. ಮತ್ತು ಆಕೆಯ ಬಟ್ಟೆಗಳನ್ನೆಲ್ಲ ಎತ್ತೆತ್ತಿ ಬಿಸಾಕಿರೋದು ರೀತಿ ಇದೆಯಲ್ಲ, ಅದಂತೂ ತುಂಬ ಶೇಮ್ ಅಂತ ಹೇಳಿದ್ರು ತಪ್ಪಿಲ್ಲ. ಯಾಕಂತಂದರೆ ಒಂದು ಹೆಣ್ಮಗಳ ಜೊತೆ ಹಿಂಗ ಆಡೋದು, ತಮ್ಮ ಮಗಳನ್ನ ವಯಸ್ಸಿನ ಹುಡುಗಿ ಆಕೆ ಜೊತೆ ಈ ರೀತಿಯಾಗಿ ವರ್ತನೆಯನ್ನ ಮಾಡಿದಿದೆಯಲ್ಲ, ಇದು ಯಾರು ಕೂಡ ಕ್ಷಮಿಸೋದಿಲ್ಲ. ಹೀಗಿರುವಾಗ ಇವರು ಯಾವ ಸೀಮೆ ಗೌರವ ಅಧ್ಯಕ್ಷರು ಅಂತ ಹೇಳಿ ಜನ ಈಗ ಪ್ರಶ್ನೆ ಮಾಡುವ ಹಂತಕ್ಕೆ ಈಗ ಈ ashwinigowda ತಲುಪಿದ್ದಾರೆ. ಒಟ್ಟಿನಲ್ಲಿ ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ರೀತಿಯಾಗಿ ಕೆಟ್ಟದಾಗಿ ಪ್ರಚಾರವನ್ನ ಪಡೆಯೋದಕ್ಕಿಂತ ಇವರು ಬಿಗ್ ಬಾಸ್ ಮನೆಗೆ ಬರದೇ ಇದ್ದಿದ್ರೆ ಒಳ್ಳೆಯದಿತ್ತು. ಯಾಕೆ ಅಂತಂತಂದ್ರೆ ಇವ್ರಿಗೆ ಹೊರಗಡೆ ತುಂಬಾ ಅಂದ್ರೆ ತುಂಬಾ ಗೌರವ ಇತ್ತು, ಒಬ್ರು ಹಿರಿಯ ನಟಿ ಅನ್ನೋ ಸ್ಥಾನದಲ್ಲಿದ್ರು. ಯಾಕಂತಂದ್ರೆ ಎಷ್ಟೋ ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ, ಪೋಷಕ ನಟಿಯಾಗಿ ಕೂಡ ಪಾತ್ರವನ್ನ ನಿಭಾಯಿಸಿದ್ದಾರೆ, ಒಂದಿಷ್ಟು ವಿಭಿನ್ನವಾದ ಕತೆಗಳಲ್ಲೂ ಕೂಡ ಇವರಿದ್ರು. ಹೀಗೆ ಸಾಲು ಸಾಲು ಸಿನಿಮಾಗಳಿಗೆ ಬಣ್ಣ ಹಚ್ಚಿದಂತಹ ನಟಿ, ಮತ್ತೆ ಇವರು ಕರವೇ ಕಾರ್ಯಕರ್ತೆಯಾಗಿ ಮತ್ತೆ ಮಹಿಳಾ ಗೌರವಾಧ್ಯಕ್ಷರಾಗಿ ಕೂಡ ಇವತ್ತೇನು ಕಾರ್ಯನಿರ್ವಹಿಸ್ತಾ ಇದ್ದಾರಲ್ಲ, ಸೊ ಇವರು ಹೊರಗಡೆ ಇದ್ದಿದ್ರೆ ಇವರು ಚೆನ್ನಾಗಿರ್ತಿತ್ತು, ಇನ್ನಷ್ಟು ಅವ್ರ ಗೌರವ ಉಳಿತಾ ಇತ್ತು. ಇವತ್ತು ಬಿಗ್ ಬಾಸ್ ಮನೆ ಒಳಗಡೆ ಬಂದು ಗೌರವ ಅಧ್ಯಕ್ಷೆ ashwinigowda ಗೌರವವನ್ನು ಹುಡುಕುವಂತ ಪರಿಸ್ಥಿತಿಗೆ ತಲುಪಿದ್ದಾರೆ. ಇದು ನಿಜ ಹೇಳ್ತೀನಿ, ಏನಂತಾರೆ ಅಂತಂದ್ರೆ ಎಷ್ಟೇ ನಾವು ಮೇಕಪ್ ಹಾಕಿಕೊಂಡು ಎಷ್ಟೇ ನಾವಿದ್ರೂ ಕೂಡ ಒಂದಲ್ಲ ಒಂದು ದಿನ ನಮ್ಮ ಮುಖವಾಡ ಕಳಚುತ್ತೆ, ಆ ಬಣ್ಣ ಬಯಲಾಗುತ್ತೆ ಅನ್ನೋದನ್ನ ಈ ashwinigowda ಮೂಲಕ ತಿಳಿಬೋದು. ಸೊ ಹೀಗಾಗಿ ಈಗ ashwinigowda ಅವರ ಹಂತ ಹಂತವಾಗಿ ಅವರ ಮುಖವಾಡ, ಅವರ ಮೇಕಪ್ ಕಳಚುತ್ತಾ ಇದೆ. ನೋಡೋಣ ಇನ್ನು ಏನೇನೆಲ್ಲ ಅವತಾರಗಳನ್ನ ನೋಡಬೇಕು, ಅವತಾರಗಳನ್ನ ಎತ್ತುತ್ತಾರೆ ಈ ashwinigowda, ಕಾದ್ ನೋಡೋಣ. ಒಟ್ಟಿನಲ್ಲಿ ashwinigowda ಅವ್ರನ್ನ ಮತ್ತೆ ಅದೇ ರೀತಿಯಾಗಿಯೇ ಅವರೇನೋ ಹೇಳಿದ್ರಲ್ಲ, ತಲೆ ಮೇಲೆ ತಟ್ಟಿ, ಚೂರು ತಲೆ ಮೇಲೆ ತಟ್ಟಿ ಬುದ್ಧಿ ಹೇಳ್ತೀವಿ ಅಂದಿದ್ದು ಏನಿದೆಯಲ್ಲ, ಇದು ಆ ರೀತಿ ಆಗಬಾರ್ದು. ಸರಿಯಾಗಿ ಅವ್ರಿಗೆ ಮಾತಾಡಬೇಕಾಗತ್ತೆ. ಯಾಕಂತಂದ್ರೆ ನೋಡಿ, ಇಲ್ಲ ಸಲ್ಲದ ಒಂದು ಅವ್ರ ಕಂಟೆಂಟ್ ಕೊಡಬೇಕನ್ನೋ ಒಂದು ಕಾರಣಕ್ಕಾಗಿ, ಅವ್ರದ್ದೇನೋ ಒಂದು ಸ್ಟ್ರಾಟರ್ಜಿನ ಪ್ಲೇ ಮಾಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಬಿಗ್ ಬಾಸ್ ಮನೆ ಒಳಗಡೆ ದೆವ್ವದ ಕಥೆಯನ್ನ ಕಟ್ಟಿದ್ರು. ಆದರೆ ಅವರಿಬ್ಬರಲ್ಲಿ ಯಾರೋ ಒಬ್ರು ದೆವ್ವನೋ ಕೊಳ್ಳಿ ದೆವ್ವನೋ ಆಗ್ಬೇಕಾಗಿತ್ತು. ಅದರ ಹೊರತಾಗಿ ಇಲ್ಲಿ ಬಾತ್ರೂಮ್ನಲ್ಲಿ ಲಾಗ್ನಲ್ಲಿ ಯಾವ ರೀತಿಯಾಗಿ ಮಾತಾಡ್ತಾಳಲ್ಲ rakshitha, ಹಾಗೆ ಕ್ಯಾಮ್ರಾ ಮುಂದೆ ಹೋಗಿ ತನ್ನ ಒಪಿನಿಯನ್ ಏನು, ತನಗೇನು ಅನಿಸ್ತು ಅನ್ನೋದನ್ನ ಹಂಚಿಕೊಳ್ಳೋದನ್ನ ನೋಡಿಕೊಂಡು ಆಕೆ ಮೇಲೆಯೇ ತಮ್ಮ ದೆವ್ವದ ಕಥೆಯನ್ನ ಎತ್ತಾಕಿದ್ದಾರೆ, ಆಕೆ ಮೇಲೆ ಗೂಬೆ ಕೂರಿಸಿದ್ದಾರೆ, ಒಂದು ರೀತಿ ಮಾನಸಿಕ ಹಿಂಸೆಯನ್ನ ಕೊಟ್ಟಿದ್ದಾರೆ ಅಂತ ತಪ್ಪಿಲ್ಲ. ಯಾಕಂತಂದ್ರೆ ಅಲ್ಲಿರುವಂತಹ ಜನಗಳಿಗೆಲ್ಲರಿಗೂ ಕೂಡ ಇವರು ಆಕೆ ಮೇಲೆ ದೆವ್ವ ಬರುತ್ತೆ, ಆಕೆ ಬಾತ್ರೂಮ್ಗೆ ಹೋಗಿ ಡ್ಯಾನ್ಸ್ ಮಾಡ್ತಾಳೆ, ಮೋಟಿವೇಶನ್ ಥಾಟ್ಸ್ ಹೇಳ್ತಾಳೆ, ಹೀಗೆ ಮಧ್ಯರಾತ್ರಿ ಎಲ್ಲ ಅವಳು ಬಾತ್ರೂಮ್ನಲ್ಲೇ ಕಾಲವನ್ನು ಕಳೀತಾಳೆ, ಒಂದಷ್ಟು ಅಪಪ್ರಚಾರವನ್ನ ಮಾಡಿದ್ದಾರೆ. ಇದು ಒಂದು ಹೆಣ್ಣು ಮಗಳಿಗೆ ಮಾಡಿರುವಂಥ ಅಪಮಾನ, ಒಂದು ಹೆಣ್ಣು ಮಗಳಿಗೆ ಆಗಿರುವಂಥ ಅಗೌರವ. ಅಷ್ಟೇ ಅಲ್ಲ ಸ್ವಾಮಿ, ಅವಳಿಗೆ ಬಳಸಿರುವಂಥ ಆ ಪದಗಳೇನಿದೆಯಲ್ಲ, ತುಂಬ ಅವರಿಬ್ಬರು ಮಾತಾಡುವಂಥ ಸಂದರ್ಭದಲ್ಲಿ ಆ ಒಂದು ಎಪಿಸೋಡನ್ನು ಯಾರೆಲ್ಲ ನೋಡಿರ್ತೀರಾ ಅವ್ರಿಗೆ ಗೊತ್ತಾಗುತ್ತೆ ಈ ಒಂದು ಅವ್ರು ಏನು ಮಾತನಾಡಿರ್ಬೋದು ಅಂತ ಹೇಳಿ. ಚಪ್ಪರ್ ಅನ್ನೋ ವರ್ಡ್ ಅವರು ಬಳಸಿದಂಗೆ ಕಾಣಿಸುತ್ತೆ. ಅವರ ಲಿಪ್ ಸಿಂಕ್, ಅವರ ಲಿಪ್ ಮೂಮೆಂಟ್ ಮಾಡೋದನ್ನು ನೀವು ಗಮನಿಸ್ಬೋದು. ಇನ್ನೊಂದು ಕಡೆಗೆ ತುಂಬ ಕೇವಲವಾಗಿ ಕೀಳು ಜಾತಿಯವರು ಅನ್ನೋ ಲೆಕ್ಕದಲ್ಲಿ ಆ rakshitha ಶೆಟ್ಟಿಗೆ ಅವರಿಬ್ಬರು ಸೇರಿ ಹೀಗಳೆದಿದ್ದಾರೆ. ಕೀಳು ಜಾತಿಯವಳು ಅವಳು ಕೀಳು ಜಾತಿಯವಳು ಅನ್ನೋ ಲೆಕ್ಕದಲ್ಲಿ rakshitha ಶೆಟ್ಟಿಯನ್ನ ಆಡ್ಕೊಂಡಿದ್ದಾರೆ, ಹೀಗಳೆದಿದ್ದಾರೆ ಈ janvi ಮತ್ತೆ ಅಶ್ವಿನಿ. ಇವರಿಬ್ಬರಿಗೂ ಸರಿಯಾದ ರೀತಿಯಾದಂಥ ದೊಣ್ಣೆ ಪೆಟ್ಟು ಬೀಳಲೇಬೇಕು, ಚಾಟಿನ ಬೀಸಲೇಬೇಕು kichcha Sudeep ಅವರು. ಏನಾದ್ರೂ ಸುಮ್ಸುಮ್ಕೆ ಒಂದು ಸ್ವಲ್ಪ ಮಾತನಾಡಿ ಬೇಸರವನ್ನು ವ್ಯಕ್ತಪಡಿಸಿ ಕೈ ಬಿಟ್ಬಿಟ್ರೆ ಆ ಒಂದು ಪಂಚಾಯತಿಗೆ ಅಗೌರವ. ಯಾಕಂತಂದ್ರೆ ಆ ಪಂಚಾಯತಿ ಇದೆಯಲ್ಲ ನ್ಯಾಯದ ಕಟಕಟೆ, ಆ ಕಟಕಟೆಯಲ್ಲಿ ನಿಂತಹ ಇವ್ರಿಗೆಲ್ಲ ಸರಿಯಾದ ಒಂದು ಶಿಕ್ಷೆ ಆಗಬೇಕು, ಮತ್ತೆ ಅಲ್ಲಿ ಯಾರು ತಪ್ಪಿತಸ್ಥರು ಅಲ್ವಾ ನೋಡಿ ಅವರಿಗೆ ನ್ಯಾಯ ಸಿಗಬೇಕು ಅನ್ನೋದು ವೀಕ್ಷಕರ ಮಹದಾಸೆ. ನೋಡೋಣ, ಕಾದ್ ನೋಡೋಣ ಏನೆಲ್ಲ ಆಗ್ಬೋದು. ಒಟ್ಟಿನಲ್ಲಿ ರುಬ್ಬುತ್ತಾರ, ರೋಸ್ಟ್ ಮಾಡ್ತಾರ, ಅಥವಾ ಇನ್ನೂ ಮೃದುವಾಗಿ ಧೋರಣೆಯನ್ನ ತೋರ್ತಾರ, ಏನೇನೆಲ್ಲ ಆಗ್ಬೋದು ಕಾದ್ ನೋಡೋಣ. ಒಟ್ಟಿನಲ್ಲಿ ನಾವು ಕೊಟ್ಟಿರೋ ಮಾತನ್ನ ತಪ್ಪಲ್ಲ ಅಂತ ಹೇಳಿದ್ದಾರೆ, ತಪ್ಪಾಗಿ ನಡ್ಕೊಂಡ್ರೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ನೋಡೋಣ kichcha ಬಿಡ್ತಾರೋ ಅಥವಾ ಅವರನ್ನ ಮನೆಯಿಂದ ಕಳಸೇ ಬಿಡ್ತಾರೋ, ಏನೆಲ್ಲ ಆಗ್ಬೋದು. ಇನ್ನೊಂದು ಈ ಒಂದು ಪ್ರೀ ಫಿನಾಲೆಯಲ್ಲಿ ಯಾರು ವಿನ್ನರ್ ಆಗ್ಬೋದು ಅನ್ನೋದನ್ನು ಕೂಡ ಕಾದ್ ನೋಡೋಣ. ಇನ್ನೊಂದು ಮಾಸ್ ಎವಿಕ್ಷನ್ ಅಂತ ಇದೆ, ಯಾರೆಲ್ಲ ಮನೆಯಿಂದ ಹೊರಗೆ ಹೋಗ್ಬೋದು ಅನ್ನೋದನ್ನು ಕೂಡ ಕಾದ್ ನೋಡೋಣ. ಹೊರಗಡೆಯಿಂದ ಮನೆಗೆ ಬರ್ಬೋದು, ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ಬೋದು. ನಿಮ್ಮ ನಿರೀಕ್ಷೆ ಏನಿದೆ, ಯಾರು ಬರಬೇಕು, ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಒಟ್ಟಿನಲ್ಲಿ ರಕ್ಷಿತಾಗೆ ಆಗಿರುವಂಥ ಅಪಮಾನ ಅಗೌರವಕ್ಕೆ ಈ ಒಂದು ಪಂಚಾಯಿತಿಯಲ್ಲಿ ನ್ಯಾಯ ಸಿಗುತ್ತಾ? kichcha Sudeep ಅವರು ನ್ಯಾಯ ಕೊಡಿಸೋ ಪ್ರಯತ್ನವನ್ನ ಮಾಡ್ತಾರಾ? ಕಿಚ್ಚನ ಕಟಕಟೆಯಲ್ಲಿ ನ್ಯಾಯ ಸಿಗುತ್ತಾ ರಕ್ಷಿತಾಳಿಗೆ? ಏನೇನೆಲ್ಲ ಆಗ್ಬೋದು, ನಿಮ್ಮ ನಿರೀಕ್ಷೆಗಳೇನು, ಮತ್ತೆ ನೀವು ಯಾವ ರೀತಿಯಾಗಿ ಈ ಒಂದು ಪಂಚಾಯಿತಿನ ನೋಡ್ತಾ ಇದ್ದೀರಿ, ಅದೆಲ್ಲವನ್ನು ಕೂಡ ನೀವು ಕಾಮೆಂಟ್ ಮಾಡೋ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.